ಕಾಮದ ಏಕಾದಶಿ ವ್ರತಕಥಾ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ಗಣ್ ಗಣಪತೇ ನಮಃ. ಶ್ರೀ ಲಕ್ಷ್ಮೀನಾರಾಯಣಾಯ ನಮಃ. ಒಮ್ಮೆ ಮಧ್ಯಮ ಪಾಂಡವ ಅರ್ಜುನನು ಶ್ರೀಕೃಷ್ಣನನ್ನು ಕುರಿತು, ಹೇ ಗೋವಿಂದ, ಈ ಜಗತ್ತಿನಲ್ಲಿ ಯಾವ ವ್ರತದಿಂದ ಸಕಲ ಇಷ್ಟಾರ್ಥ ಸಿದ್ಧಿಸುವುದೋ ಅಂತಹ ಒಂದು ವ್ರತಶ್ರೇಷ್ಠವನ್ನು ತಿಳಿಸಬೇಕೆಂದು ಪ್ರಾರ್ಥಿಸಿದನು. ಅದಕ್ಕೆ ಶ್ರೀಕೃಷ್ಣನು, ಎಲೈ ಪಾರ್ಥನೇ ಕೇಳು, ಈ ಲೋಕದಲ್ಲಿ ಎಲ್ಲರ ಮನೋರಥಗಳನ್ನು ಪೂರೈಸುವಂತಹ ಕಾಮದ ಏಕಾದಶಿ ಎಂಬ ಉತ್ತಮೋತ್ತಮವಾದ ವ್ರತ ಉಂಟು. ಇದನ್ನು ಆಚರಿಸುವುದರಿಂದ ಇಷ್ಟಾರ್ಥ ಸಿದ್ಧಿಸುವುದಲ್ಲದೆ ಭಗವಂತನ ಕೃಪೆಗೆ ಪಾತ್ರರಾಗುತ್ತಾರೆ ಎಂದನು. ಇದನ್ನು ಕೇಳಿದ ಅರ್ಜುನನು, ಎಲೈ ಮಾಧವ, ಈ ವ್ರತದ ವೃತ್ತಾಂತವೇನು, ಇದನ್ನು ಆಚರಿಸುವ ಪರಿಯೇನು ತಿಳಿಸಿ ಕೃಪೆ ಮಾಡು ಎನ್ನಲು ಭಗವಂತ ಶ್ರೀಕೃಷ್ಣ ಇಂತೆಂದನು. ಹೇ ಧನಂಜಯ, ಗಮನವಿಟ್ಟು ಕೇಳು. ಪೂರ್ವದಲ್ಲಿ ನಿನ್ನಂತೆಯೇ ಸೂರ್ಯವಂಶಜನಾದ ದಿಲೀಪ ಮಹಾರಾಜನು ಗುರು ವಶಿಷ್ಠರ ಬಳಿ ಕೇಳಿದಾಗ ವಶಿಷ್ಠ ಮಹರ್ಷಿಗಳು ಇಂತೆಂದರು. ಏ ರಾಜನ್, ಲೋಕದಲ್ಲಿ ಉತ್ತಮವಾದ ದೇವತೆಗಳಿಂದಲೂ ಆಚರಿಸಲ್ಪಡುವ ವ್ರತವೆಂದರೆ ಅದು ಏಕಾದಶಿ ವ್ರತ. ಅದರಲ್ಲಿ ಸಕಲ ಮನೋರಥಗಳನ್ನು ಪೂರೈಸುವ, ಇಷ್ಟಾರ್ಥಗಳನ್ನು ಅನುಗ್ರಹಿಸುವ ಏಕಾದಶಿ ಎಂದರೆ ಅದು ಚೈತ್ರ ಮಾಸದ ಶುಕ್ಲ ಪಕ್ಷದ ಏಕಾದಶಿ. ಇದನ್ನು ಕಾಮದ ಏಕಾದಶಿ ಎಂದು ಕರೆಯುತ್ತಾರೆ. ಕಾಮ ಎಂದರೆ ಇಷ್ಟಾರ್ಥ, ದ ಎಂದರೆ ಕೊಡುವುದು ಎಂದರ್ಥ. ಈ ವ್ರತವನ್ನು ಆಚರಿಸುವ ವ್ಯಕ್ತಿಯ ಇಷ್ಟಾರ್ಥಗಳು ಭಗವಂತನ ಕೃಪೆಯಿಂದ ದೊರೆಯುವುದು. ಹಿಂದೆ ಭಾರ್ಗವಪುರಿ ಎಂಬಲ್ಲಿ ಪುಂಡರೀಕನೆಂಬ ಮಹಾರಾಜನು ಸಕಲ ಸಂಪದಾಯುತವಾಗಿ ಅಪ್ಸರೆಯರಿಂದ, ಯಕ್ಷ ಕಿನ್ನರಿ ಕಿಂಪುರುಷ ಗಂಧರ್ವಾದಿಗಳಿಂದ ಕೂಡಿ ವೈಭವೋಪೇತವಾಗಿ ಆಳುತ್ತಿದ್ದನು. ಅಲ್ಲಿ ಲಲಿತೇಶ ಮತ್ತು ಲಲಿತಾ ಎಂಬ ಅತ್ಯಂತ ಪ್ರೀತಿ ಆಧಾರವುಳ್ಳ ಗಂಧರ್ವ ದಂಪತಿಗಳಿದ್ದರು. ಇವರಲ್ಲಿ ಲಲಿತೆಯು ಪತಿ ಶುಶ್ರೂಷ ಪಾರಾಯಣಳು, ಮೃದುಭಾಷಿಣಿಯು ಪತಿವ್ರತೆಯೂ ಆಗಿದ್ದಳು. ಒಮ್ಮೆ ಗಂಧರ್ವರಿಂದ ಕೂಡಿದ ರಾಜ ಪುಂಡರೀಕನ ಆಸ್ಥಾನದಲ್ಲಿ ಲಲಿತೇಶನೂ ಸಹ ಗಂಧರ್ವರೊಂದಿಗೆ ಗಾಯನ ಮಾಡುತ್ತಿದ್ದನು. ಹೀಗೆ ಗಾಯನ ಮಾಡುತ್ತಿರುವಾಗ ಕ್ಷಣಕಾಲ ಬಾರದ ಪತ್ನಿ ಲಲಿತೆಯನ್ನು ನೆನೆದು ತಪ್ಪು ತಪ್ಪಾದ ರಾಗಗಳನ್ನು ಹಾಡತೊಡಗಿದನು. ಈ ಅಪಸ್ವರಗಳನ್ನು ಗಮನಿಸಿದ ನಾಗರಾಜ ಕಾರ್ಕೋಟನು ರಾಜ ಪುಂಡರೀಕನಿಗೆ ತಿಳಿಸಿದನು. ಕೋಪಗೊಂಡ ಮಹಾರಾಜನು ಲಲಿತೇಶನನ್ನು ಕುರಿತು, ಸಮೂಹ ಗಾಯನದಲ್ಲಿ ಅಪಸ್ವರವಾಡುವುದು ಸಂಗೀತದಲ್ಲಿ ಶ್ರದ್ಧಾಭಂಗವನ್ನು ಮಾಡಿದಂತೆ. ಇದು ಸರಸ್ವತಿ ದೇವಿಗೆ ತೋರಿದ ಅಗೌರವ. ಆದ್ದರಿಂದ ಹೇಗೆ ನೀನು ಮತಿಭ್ರಷ್ಟನಾಗಿ ಅಪಸ್ವರಗಳನ್ನು ನುಡಿದೆಯೋ ಹಾಗೆ ಮತಿಹೀನನಂತೆ ಮನುಷ್ಯರನ್ನು ಕೊಂದು ತಿನ್ನುವ ನರಭಕ್ಷಕ ರಾಕ್ಷಸನಾಗಿ ಹೋಗು ಎಂದು ಶಪಿಸಿದನು. ಕೂಡಲೇ ಲಲಿತೇಶನು 8 ಯೋಜನೆ ಅಗಲವುಳ್ಳ ದೇಹವನ್ನು ಹೊಂದಿದವನಾಗಿ 2 ಯೋಜನೆ ಅಗಲವುಳ್ಳ ಕೈಯುಗಳನ್ನು ಚಾಚುತ್ತಾ ಕಣ್ಣಿನಲ್ಲಿ ಬೆಂಕಿಯನ್ನು ಉಗುಳುತ್ತಾ ಅನೇಕ ಬಾಧೆಗಳಿಂದ ಬಳಲುತ್ತಾ ಮತಿಹೀನನಂತೆ ತಿರುಗತೊಡಗಿದನು. ಇದನ್ನು ಅರಿತ ಅವನ ಪತ್ನಿ ಲಲಿತಾ ಪತಿಯ ಕಷ್ಟಗಳನ್ನು ಕಂಡು ಬಾಧೆಪಟ್ಟು ಪತಿಯನ್ನು ಅಗಲಿರಲಾರದೆ ಅವನನ್ನು ಹಿಂಬಾಲಿಸಿದಳು.
ಹೀಗಿರುವಾಗ ಒಮ್ಮೆ ರಾಕ್ಷಸನಾದ ಲಲಿತೇಶನು ವಿಂಧ್ಯಾಚಲದೆಡೆಗೆ ನಡೆದನು. ಅದನ್ನು ಗಮನಿಸಿದ ಲಲಿತಾ ಅವನನ್ನು ಹಿಂಬಾಲಿಸಿದಳು. ಅಲ್ಲಿ ಶೃಂಗ ಮುನಿಗಳ ಆಶ್ರಮವನ್ನು ಕಂಡು ಲಲಿತೆಯು ದೀನಳಾಗಿ ಶೃಂಗ ಮುನಿಗಳ ಬಳಿ ನಿಂತು ನಮಸ್ಕರಿಸುತ್ತಾ, ಹೇ ತಪಸೋತ್ತಮರೇ, ನಾನು ಗಂಧರ್ವ ವೀರಧನ್ವರ ಮಗಳಾದ ಲಲಿತೆಯು ಮತ್ತು ನನ್ನ ವಿವಾಹವು ಲಲಿತೇಶನೆಂಬ ಗಂಧರ್ವನೊಡನೆ ಆಗಿತ್ತು. ವಿಧಿವೈಪರ್ಯದಿಂದ ನನ್ನ ಪತಿ ರಾಜ ಪುಂಡರೀಕನ ಶಾಪಕ್ಕೆ ತುತ್ತಾಗಿದ್ದಾರೆ ಎಂದು ನಡೆದ ಸಂಗತಿಗಳನ್ನೆಲ್ಲ ತಿಳಿಸಿ, ತಾವು ದಯಮಾಡಿ ಹೇಗಾದರೂ ನನ್ನ ಪತಿಯನ್ನು ಶಾಪ ವಿಮುಕ್ತರಾಗಿ ಮಾಡಿ ನನ್ನನ್ನು ಈ ಸಂಕಷ್ಟದಿಂದ ಪಾರು ಮಾಡಬೇಕೆಂದು ಪ್ರಾರ್ಥಿಸುತ್ತೇನೆ ಎಂದು ಬೇಡಿಕೊಂಡಳು. ವಿಷಯವನ್ನರಿತ ಶೃಂಗಮುನಿಗಳು ಇಂತೆಂದರು: ಮಗಳೇ, ಚೈತ್ರ ಮಾಸದ ಶುಕ್ಲ ಪಕ್ಷದ ಏಕಾದಶಿಯನ್ನು ಕಾಮದ ಏಕಾದಶಿ ಎಂದು ಕರೆಯಲಾಗುತ್ತದೆ. ಈ ದಿನ ನೀರೇಶಾನದಿಂದಿದ್ದು ಉಪವಾಸ ವ್ರತವನ್ನು ಆಚರಿಸುವುದರಿಂದ ನಿನ್ನ ಸಕಲ ಇಷ್ಟಾರ್ಥಗಳು ಈಡೇರುತ್ತದೆ. ಏಕಾದಶಿಯ ಹಿಂದಿನ ದಿನ ಎಂದರೆ ದಶಮಿಯಂದು ಬೆಳಗ್ಗೆ ನಿತ್ಯ ಕರ್ಮಗಳನ್ನು ಮುಗಿಸಿ ಸ್ನಾನವನ್ನು ಮಾಡಿ ಭಗವಂತನ ಮುಂದೆ ಆದ್ಯಾಸ್ಥಿತ್ವ ನಿರಾಹಾರ ಶೋಭತೆ ಪರಮೇಶ್ವರ ಭೋಕ್ಷ್ಯಾಮಿ ಪುಂಡರೀಕಾಕ್ಷ ಆಸ್ಮಿನ್ ಏಕಾದಶಿ ವ್ರತೆ ಎಂದು ಹೇಳಿ ತಾನು ಏಕಾದಶಿ ವ್ರತವನ್ನು ಮಾಡುವ ಸಂಕಲ್ಪವನ್ನು ಮಾಡಬೇಕು. ತದನಂತರ ಬೆಳಗ್ಗೆ ಒಂದು ಬಾರಿ ಮಾತ್ರ ಸಾತ್ವಿಕ ಭೋಜನವನ್ನು ಸ್ವೀಕರಿಸಿ ಉಪವಾಸವನ್ನು ಪ್ರಾರಂಭಿಸಬೇಕು. ನಂತರ ಏಕಾದಶಿಯಂದು ನಿತ್ಯ ಕರ್ಮಗಳನ್ನು ಮುಗಿಸಿ ಆ ದಿನ ಸಂಪೂರ್ಣ ಉಪವಾಸದಿಂದಿದ್ದು ಲಕ್ಷ್ಮೀನಾರಾಯಣರನ್ನು ಪೂಜಿಸಬೇಕು. ಮಾರನೇ ದಿನ ದ್ವಾದಶಿಯನ್ನು ಸ್ನಾನ ಕರ್ಮಗಳನ್ನು ಮುಗಿಸಿ ಭಗವಂತನಿಗೆ ಧೂಪ ದೀಪ ನೈವೇದ್ಯಗಳನ್ನು ಮಾಡಿ ಹರಿವಾಸರ ಮುಗಿದ ಬಳಿಕ ದ್ವಾದಶಿ ತಿಥಿ ಮುಗಿಯೋದರೊಳಗೆ ಒಂದು ಬಾರಿ ಮಾತ್ರ ಪಾರಣೆ ಮಾಡಬೇಕು. ಹೀಗೆ 3 ದಿನಗಳ ಕಾಲ ಈ ವ್ರತವನ್ನು ಆಚರಿಸುವುದರಿಂದ ನಿನ್ನ ಇಷ್ಟಾರ್ಥಗಳು ಈಡೇರುವುದು ಎಂದು ಹೇಳಿ ಲಲಿತೆಯನ್ನು ಆಶೀರ್ವದಿಸಿದರು. ತದನಂತರ ಚೈತ್ರ ಮಾಸದ ಶುಕ್ಲ ಪಕ್ಷದ ಏಕಾದಶಿ ದಿನಕ್ಕಾಗಿ ಕಾಯುತ್ತಿದ್ದ ಲಲಿತೆಯು ವ್ರತವನ್ನು ಸಾಂಗೋಪಾಂಗವಾಗಿ ಮುಗಿಸಿದಳು. ಮಾರನೇ ದಿನ ವಾಮನ ದ್ವಾದಶಿಯಂದು ಭಗವಂತನನ್ನು ಸ್ಮರಿಸಿ ತನ್ನ ಪತಿಗೆ ಒದಗಿರುವ ಈ ಸ್ಥಿತಿಯಿಂದ ಪಾರು ಮಾಡುವಂತೆ ಪ್ರಾರ್ಥಿಸಿ ಪಾರಣೆ ಮಾಡಿದಳು. ಲಲಿತೆಯ ವ್ರತಫಲ ಪ್ರಭಾವದಿಂದ ಲಲಿತೇಶನು ಮೊದಲಿಗಿಂತಲೂ ಅತ್ಯಂತ ಸುಂದರನಾಗಿ ಸರ್ವಾಭರಣಭೂಷಿತನಾಗಿ ಪ್ರಕಟಗೊಂಡನು. ತದನಂತರ ಭಗವಂತನ ಕೃಪೆಯಿಂದ ಗಂಧರ್ವ ದಂಪತಿಗಳಿಬ್ಬರು ಇಹದಲ್ಲಿ ಸಕಲ ಸೌಭಾಗ್ಯಗಳನ್ನು ಪಡೆದು ಅಂತ್ಯಕಾಲದಲ್ಲಿ ಮಹಾವಿಷ್ಣುವಿನ ಕೃಪೆಯಿಂದ ಪುಷ್ಪಕ ವಿಮಾನದಲ್ಲಿ ಸ್ವರ್ಗಸ್ಥರಾದರು ಎಂದು ಮಹರ್ಷಿ ವಶಿಷ್ಠರು ರಾಜ ದಿಲೀಪನಿಗೆ ಹೇಳಿದರೆಂದು ಭಗವಂತ ಶ್ರೀಕೃಷ್ಣ ಅರ್ಜುನನಿಗೆ ಉಪದೇಶಿಸಿದರೆಂಬಲ್ಲಿ ಕಾಮದ ಏಕಾದಶಿ ವ್ರತಕಥಾ ಸಂಪೂರ್ಣವಾಗುತ್ತದೆ.
ಮುಂದಿನ ಸಂಚಿಕೆಯಲ್ಲಿ ವಿರೋಧಿನಿ ಏಕಾದಶಿ ವ್ರತ ಕಥಾ ಮುಂದುವರಿಯುತ್ತದೆ.